ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಳೆಗಾಲದಲ್ಲಿ ನನ್ನ ಮಲ್ಲಿಗೆ ಗಿಡ ಹೇಗಿದೆ, ಪ್ರೆಸೆಂಟ್ ಈಗ ಹೇಗಿದೆ ಅಂತ ನಾನು ನಿಮಗೆ ನನ್ನ ಗಿಡಗಳನ್ನು ತೋರಿಸ್ತೇನೆ. ನನಗೆ ತೋರಿಸ್ಲಿಕ್ಕೇ ಇಷ್ಟ ಇಲ್ಲ ಸ್ನೇಹಿತರೆ, ಅಷ್ಟು ಹಾಳಾಗಿದೆ ನನ್ನ ಗಿಡಗಳು ಮಳೆಗೆ. ಎಲ್ಲ ಗಿಡ ಅಂತ ನಾನು ಹೇಳೋದಿಲ್ಲ, ಕೆಲವೊಂದು ಗಿಡ, ಕೆಲವೊಂದು ಗಿಡಗಳೇ ಇಲ್ಲ. ತುಂಬ ಹೂವಾಗ್ತಿದ್ದಂತಹ ಗಿಡದ ಎಲೆಗಳೆಲ್ಲ ಉದುರ್ತಾ ಇದೆ. ಇವಾಗ ಪ್ರೆಸೆಂಟಾಗಿ ನನ್ನ ಗಿಡ ಹೀಗಿದೆ ನೋಡಿ. ಹಾಗೆಯೇ ಅದರಲ್ಲಿ ಕೂಡ ಹೊಸ ಚಿಗುರು ಬರ್ತಾ ಇದೆ ನೋಡಿ. ನಾನು ಆದಷ್ಟು ನಿಮಗೆ ನಿಧಾನವಾಗಿ ವಿಡಿಯೋ ತೋರಿಸ್ತಾ ಇದ್ದೇನೆ. ಕೆಳಗಡೆ ಗೆಲ್ಲುಗಳಲ್ಲಿ ನೋಡಿ ಹೊಸ ಹೊಸ ಚಿಗುರೆಲ್ಲ ಬರ್ತಾ ಇದೆ. ಬಟ್ ಅದರಲ್ಲಿ ನಮಗೆ ನೆಕ್ಸ್ಟ್ ಸೀಸನಲ್ಲಿ ಒಳ್ಳೆಯ ಹೂ ಪಡೆಯಬಹುದು ಸ್ನೇಹಿತರೆ, ಖಂಡಿತ, ಅದರಲ್ಲಿ ಡೌಟೇ ಬೇಡ. ಇದನ್ನು ನೋಡಿ, ನನ್ನ ಇಡೀ ಗಿಡದ ಗೆಲ್ಲುಗಳಲ್ಲಿ ಎಲೆಯೆಲ್ಲ ಉದುರಿ ಏನೂ ಇಲ್ಲ, ಖಾಲಿ ಅದರ ಗೆಲ್ಲುಗಳು ಮಾತ್ರ ಇದೆ, ಯಾವುದೇ ರೀತಿಯ ಏನು ಎಲೆಗಳು ಇಲ್ಲ. ಆದರೆ ನೋಡಿ, ಅದರ ಕಾಂಡದಿಂದಲೇ ನನ್ನ ಗಿಡದಲ್ಲಿ ಹೊಸ ಚಿಗುರು ಬಂದಿದೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಬಂದಿದೆ, ಹೆಚ್ಚಿನ ಗಿಡದಲ್ಲಿ ಬಂದಿದೆ, ಎಲ್ಲ ಗಿಡದಲ್ಲಿ ಅಲ್ಲ, ಹೆಚ್ಚಿನ ಗಿಡದಲ್ಲಿ ಬಂದಿದೆ, ಕೆಲವೊಂದು ಗಿಡದಲ್ಲಿ ಬರಲಿಲ್ಲ. ಹಾಗೆಯೇ ಸ್ನೇಹಿತರೆ, ನಾನು ಏನು ಗಿಡಗಳಿಗೆ ಪ್ಲಾಸ್ಟಿಕ್ಕನ್ನು ಕವರ್ ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸಿದ್ದೆ. ಬಟ್ ಅದರಿಂದ ತುಂಬಾ ಪ್ರಯೋಜನಗಳಿದೆ. ಏನೆಲ್ಲ ಪ್ರಯೋಜನ ಇದೆ ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ. ನಾನು ಅದರ ವಿಡಿಯೋ ಮಾಡಬೇಕು ಅಂತ ಹೋದೆ, ಬಟ್ ತುಂಬ ಮಳೆ ಬರ್ತಾ ಇತ್ತು. ಹಾಗಾಗಿ ನಾನು ಸೀದಾ ಕೆಳಗೆ ಬಂದೆ. ಅಂದರೆ ಮಳೆ ಬರುವಾಗ ವಿಡಿಯೋ ಕರೆಕ್ಟಾಗಿ ಮಾಡಲಿಕ್ಕೆ ಆಗೋದಿಲ್ಲ ನನಗೆ. ಹಾಗಾಗಿ ನೋಡಿ, ಇದು ಕೂಡ ಹಾಗೆಯೇ ತುಂಬ ಚೆನ್ನಾಗಿ ಹೂವಾಗುವಂತಹ ಗಿಡ. ಆದರೆ ನೋಡಿ, ಕೆಳಭಾಗದಲ್ಲಿ ನನಗೆ ಹೊಸ ಹೊಸ ಚಿಗುರು ಬರ್ತಾ ಉಂಟು. ನಾನು ಸುಮಾರು ಗಿಡಗಳನ್ನು ಏನು ಈ ರೀತಿಯಾದಂತಹ ಗಿಡಗಳನ್ನು ಬಿಸಾಡಿದ್ದೆ. ಬಟ್ ನನಗೆ ಆಗ ಗೊತ್ತಿರಲಿಲ್ಲ ಈ ರೀತಿ ಚಿಗುರು ಬರ್ತದೆ ಅಂತ ನಂಗೆ ಗೊತ್ತಿರಲಿಲ್ಲ. ಆದರೆ ನಾನು ಕೆಲವೊಂದು ಗಿಡಗಳನ್ನು ಹಾಗೆಯೇ ಬಿಟ್ಟಿದ್ದೆ, ಅದರಲ್ಲಿ ಕಾಂಡದಿಂದಲೇ ಹೊಸ ಚಿಗುರು ಬಂದಿದೆ. ನಾನು ಈ ವಿಡಿಯೋದಲ್ಲಿ ನಿಮಗೆ ಏನು ಹೇಳೋದಂತ ಹೇಳಿದರೆ ಸ್ನೇಹಿತರೆ, ಈ ರೀತಿಯಾದಂಥ ಹಾಳಾದ ಗಿಡಗಳನ್ನು ನೀವು ಸಡನ್ನಾಗಿ ತೆಗಿಲಿಕ್ಕೆ ಹೋಗಬೇಡಿ. ಏನಕ್ಕೆ ಅಂತ ಹೇಳಿದರೆ, ಏನು ಬೇರುಗಳು ಏನು ಹೊಸದಾಗಿ ಅಥವಾ ಬೇರುಗಳು ಹಾಳಾಗದಿದ್ದರೆ ನಿಮಗೆ ಈ ರೀತಿಯಾಗಿ ಹೊಸ ಚಿಗುರು ಬರಲಿಕ್ಕೆ ಸಾಧ್ಯತೆ ಇದೆ. ಏನು ಮಳೆ ನಿಲ್ಲುವವರೆಗೆ ನೀವು ಅದನ್ನು ಬಿಸಾಡಲಿಕ್ಕೆ ಹೋಗಬೇಡಿ. ನಾನು ಮಾಡಿದ ತಪ್ಪನ್ನು ನೀವು ಮಾಡಬೇಡಿ ಸ್ನೇಹಿತರೆ. ಹಾಗೇನೇ ಇರಲಿ, ಕಂಪ್ಲೀಟ್ ಮಳೆ ನಿಂತ ನಂತರವೂ ಅದರಲ್ಲಿ ಚಿಗುರು ಬರ್ತಾ ಇಲ್ಲ ಅಂತಂದರೆ ನೀವು ಆ ಗಿಡಗಳನ್ನು ಬಿಸಾಡಿ ಆ ಪ್ಲೇಸಿಗೆ ಹೊಸ ಗಿಡಗಳನ್ನು ನೆಡಬಹುದು. ಹಾಗೆಯೇ ಸ್ನೇಹಿತರೆ, ನಾವು ಇವಾಗ ಟ್ಯಾರಸಿಗೆ ಬರುವಾಗ ಟ್ಯಾರಸಿ ತುಂಬ ನಮಗೆ ಜಾರ್ತದೆ, ಅಂದರೆ ಪಾಚಿ ಹಿಡಿದು ನಮಗೆ ಟ್ಯಾರಸಿಯಲ್ಲಿ ನಡಿಲಿಕ್ಕೆ ಆಗೋದಿಲ್ಲ. ಟ್ಯಾರಸಿಯಲ್ಲಿ ಮಲ್ಲಿಗೆ ಕೃಷಿ ಮಾಡಿದವರಿಗೆ ಇದು ಖಂಡಿತವಾಗಿ ಗೊತ್ತಿರುವಂತಹ ವಿಷಯನೇ. ನಾವು ಎಷ್ಟೇ ನೀಟಾಗಿಟ್ಟರೂ ಬಟ್ ಪಾಚಿ ಅಂತೂ ಹಿಡಿದೇ ಹಿಡಿತದೆ. ಬಟ್ ಅದನ್ನು ನಾವು ಹೇಗೆ ರಿಮೂವ್ ಮಾಡ್ತೇವೆ, ಪಾಚಿಯನ್ನು ಹೇಗೆ ತೆಗಿತೇನೆ ಅಂತ ಹೇಳಿದರೆ, ಈ ಸುಣ್ಣ ಅಂತ ಸಿಗ್ತದೆ, ಫರ್ಟಿಲೈಸರ್ ಶಾಪಲ್ಲೂ ಸಿಗ್ತದೆ, ಅಥವಾ ಏನು ಕೆಲವೊಂದು ಈ ಪ್ಲಾಸ್ಟಿಕ್ ಅಂಗಡಿಗಳಲ್ಲೂ ಸಿಗ್ತದೆ. ಅಂದರೆ ಪ್ಲಾಸ್ಟಿಕ್ ಅಂತ ಹೇಳಿದರೆ ಮನೆಗೆ ಬೇಕಾದಂಥ ಹಾರ್ಡ್ವೇರ್ ಅಂಗಡಿ ಇರ್ತದೆ ನೋಡಿ, ಅಲ್ಲಿ ಕೂಡ ಸಿಗ್ತದೆ. ಕೆಲವೊಂದು ಪ್ಲಾಸ್ಟಿಕ್ ಅಂಗಡಿಗಳಲ್ಲೂ ಕೂಡ ಸಿಗ್ತದೆ, ಈಗೆಲ್ಲ ಇರ್ತಾರೆ. ಬಟ್ ಅಲ್ಲಿ ಹೋಗಿ ನೀವು ಕೇಳಿ, ನೀವು ನನ್ನ ಪ್ರಕಾರ ಕೇಳೋದಾದರೆ ಒಂದು ಫರ್ಟಿಲೈಸರ್ ಶಾಪಲ್ಲಿ ಕೇಳಿ ಅಥವಾ ಹಾರ್ಡ್ವೇರ್ ಅಂಗಡಿಗಳಲ್ಲಿ ಕೇಳಿ, ಸುಣ್ಣದ ಪುಡಿ ಸಿಗ್ತದೆ. ಚಿಪ್ಪು ಬೇಡ, ಪುಡಿ ಹಾಕಿದರೆ ಏನು ಮಾಡಬೇಕು, ಈ ರೀತಿ ಹಾಕಬೇಕು, ಸ್ಪ್ರೆಡ್ ಮಾಡಬೇಕು. ಎಲ್ಲೆಲ್ಲ ಉಂಟು ನೋಡಿ, ಅಲ್ಲಿ ಸ್ಪ್ರೆಡ್ ಮಾಡಿ ನಾವು ಏನು ಅದನ್ನು ಎಲ್ಲ ಕಂಪ್ಲೀಟ್ ಸ್ಪ್ರೆಡ್ ಮಾಡಬೇಕು ನೋಡಿ ಈ ರೀತಿ. ವೈಪರ್ ಸಹಾಯದಿಂದಲೋ ಅಥವಾ ಇಡುಸುಡಿಯ ಸಹಾಯದಿಂದಲೋ ಯಾವುದರಿಂದಲೂ ಆಗ್ತದೆ. ನಾನು ವೈಪರಿಂದ ಎಳಿತಾ ಇದ್ದೇನೆ, ಹಾಗೆಯೇ ನನ್ನ ಹಸ್ಬೆಂಡ್ ಬಂದರು, ಸ್ವಲ್ಪ ಸಹಾಯ ಮಾಡಿದರು. ಇಡುಸುಡಿಯಲ್ಲಿ ಎಲ್ಲ ಅದನ್ನು ಸ್ಪ್ರೆಡ್ ಮಾಡಿ ಹಾಗೆಯೇ ಬಿಟ್ಟರು. ಬೆಳಗ್ಗೆ ಹಾಕಿದರೆ ಸಾಯಂಕಾಲದವರೆಗೆ ಬಿಡಬೇಕು. ಬಟ್ ಅದು ಬಿಸಿಲು ಬಿದ್ದರೆ ತುಂಬ ಚೆನ್ನಾಗಿ ಹೋಗ್ತದೆ. ನಮ್ಮ ನೆಲದಲ್ಲಿ ಏನು ಟಾರಸಿಯಲ್ಲಿ ಪಾಚಿ ಇರುವುದಿಲ್ಲ. ಅದನ್ನು ಮತ್ತೆ ನಾವು ತೆಗಿಬೇಕು, ಬ್ರಷಲ್ಲಿ ನಾವು ಅದನ್ನು ತಿಕ್ಕಿ ತೊಳೆಬೇಕು. ಆದರೆ ಹಾಗಿದ್ರೆ ಮಾತ್ರ ಹೋಗೋದು. ಬಟ್ ಹೀಗೆ ಹಾಕಿ ಬಿಟ್ಟರೆ ಹೋಗೋದಿಲ್ಲ. ಆದರೆ ನಮಗೆ ಅದನ್ನು ಏನು ಬ್ರಷಲ್ಲಿ ಉಜ್ಜುವಾಗ ಕ್ಲೀನಾಗಿ ಹೋಗ್ತದೆ. ಏನು ತುಂಬ ಎಫರ್ಟ್ ಹಾಕಿ ಉಜ್ಜಬೇಕಂತ ಏನಿಲ್ಲ ನೋಡಿ. ಈ ರೀತಿಯಾಗಿ ಜಸ್ಟ್ ಸ್ಪ್ರೆಡ್ ಮಾಡಿಬಿಟ್ರೆ ಸಾಯಂಕಾಲದ ಹೊತ್ತಿಗೆ ಎಲ್ಲ ರಿಮೂವ್ ಆಗಿರ್ತದೆ. ಇದೊಂದು ಒಳ್ಳೆ ಟಿಪ್ಸ್ ಸ್ನೇಹಿತರೆ. ನಿಮ್ಮ ಮನೆಯಲ್ಲೂ ಈ ರೀತಿಯಾದಂತಹ ಪಾಚಿಗಳು ಹಿಡಿದರೆ, ಅಂಗಳದಲ್ಲಿ ಆಗಿರ್ಬೋದು ಅಥವಾ ಈ ಟ್ಯಾರಸಿಗಳಲ್ಲಾಗಿರ್ಬೋದು, ಪಾಚಿ ಹಿಡಿದರೆ ನೀವು ಈ ರೀತಿಯಾಗಿ ಮಾಡಿ ಸ್ನೇಹಿತರೆ, ಒಳ್ಳೆ ರಿಸಲ್ಟ್ ಬರ್ತದೆ ಸ್ನೇಹಿತರೆ. ತುಂಬ ಜನ ನನ್ನ ಹತ್ರ ಕೇಳ್ತಾಯಿದ್ರು, ನಮ್ಮ ಮಲ್ಲಿಗೆ ಗಿಡದ ಎಲೆಗಳು ಉದುರ್ತದೆ ಮೇಡಮು, ಹಾಳಾಗಿದೆ, ಏನು ಮಾಡೋದು ಅಂತ ಕೇಳ್ತಾಯಿದ್ರು. ನೋಡಿ ಸ್ನೇಹಿತರೆ, ನಾನು ಏನಕ್ಕೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ ಅಂತ ಹೇಳಿದರೆ, ನನ್ನ ಗಿಡ ಕೂಡ ಸುಮಾರು ಗಿಡಗಳು ಹಾಳಾಗಿದೆ ಸ್ನೇಹಿತರೆ, ಖಂಡಿತವಾಗಿಯೂ ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಕೆಲವೊಂದು ಗಿಡ ತುಂಬ ಚೆನ್ನಾಗಿದೆ ನೋಡಿ. ಇದು ನನ್ನ ಏನು ಮಳೆ ಬರುವ ಅಂತ ಮೊದಲು, ಅಂದರೆ ಮಳೆ ಮೇಲೆ ಮಳೆ ಬಂತು ನೋಡಿ, ಆವಾಗ ಕೂಡ ಈ ರೀತಿ ಇತ್ತು. ಅರೌಂಡ್ ಜೂನ್ ಒಂದು 20ರ ನಂತರ ಈ ರೀತಿ ಗಿಡ ಆಯಿತು ಅಂತಲೇ ಹೇಳಬಹುದು. ಬಟ್ ಜೂನ್ ಒಂದು 10-15ರವರೆಗೆ ಕರೆಕ್ಟಾಗಿತ್ತು. ಬಟ್ ಬರ್ತಾ ಬರ್ತಾ ಒಂದೊಂದೇ ಗಿಡದ ಎಲೆ ಉದುರಲಿಕ್ಕೆ ಸ್ಟಾರ್ಟ್ ಆಯಿತು. ಬರ್ತಾ ಬರ್ತಾ ಅದು ಹೆಚ್ಚಿನ ಗಿಡಗಳಿಗೆ ಸ್ಪ್ರೆಡ್ ಆಯಿತು ಸ್ನೇಹಿತರೆ. ನನ್ನ ಮಲ್ಲಿಗೆ ಕೃಷಿಯ ಜರ್ನಿಯಲ್ಲಿ ಈ ವರ್ಷದಷ್ಟು ಒಂದು ಮಲ್ಲಿಗೆ ಕೃಷಿಗೆ ಕೆಟ್ಟ ವರ್ಷ ಅಂತ ಹೇಳಿದರೆ ಇದೆ ಅಂತ ಹೇಳ್ಬಹುದು. ಬಟ್ ಸಡನ್ನಾಗಿ ನನ್ನ ಗಿಡಗಳು ಹಾಳಾಯಿತು. ಬಟ್ ನನಗೆ ಮಳೆಯಿಂದ ಅಂತ ಆಗೋದಿಲ್ಲ ಸ್ನೇಹಿತರೆ. ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ತಿಳಿಸಿದೆ, ನಮ್ಮ ಮನೆಗೊಬ್ಬರು ಬರ್ತಾರೆ, ನನ್ನ ಗಿಡಕ್ಕೆ ಒಂದು ಏನೋ ದೃಷ್ಟಿ ಇಟ್ಟೇ ಹೋಗ್ತಾರೆ ಸ್ನೇಹಿತರೆ. ಅವರು ಬಂದು ಹೋಗಿ ಒಂದೇ ವಾರದಲ್ಲಿ ನನ್ನ ಗಿಡಗಳೆಲ್ಲ ಹಾಳಾಯಿತು ಸ್ನೇಹಿತರೆ. ಬಟ್ ನನಗೆ ಬುದ್ಧಿಗೆ ಆಯಿತು. ಇನ್ನು ಫ್ಯೂಚರಲ್ಲಿ ನಾನು ಡಿಸೈಡೇ ಮಾಡಿದೆ, ಫ್ಯೂಚರಲ್ಲಿ ನಾನು ಯಾರಿಗೂ ಗಿಡವನ್ನು ತೋರಿಸೋದಿಲ್ಲ, ಯಾರಿಗೂ ಬೇಕಾದರೂ ಬೇಜಾರಾಗಲಿ, ಏನು ಲೈವ್ ಆಗಿ ತೋರಿಸೋದಿಲ್ಲ. ಯಾರಿಗೆ ಬೇಕು ಅವರು ಯೂಟ್ಯೂಬಲ್ಲೇ ನೋಡಲಿ. ಬಟ್ ಪ್ರೆಸೆಂಟಾಗಿ ಲೈವ್ ಆಗಿ ನಾನು ನನ್ನ ಗಿಡಗಳನ್ನು ಖಂಡಿತ ತೋರಿಸೋದಿಲ್ಲ. ಬಟ್ ನನ್ನ ಗಿಡಗಳಿಗೆ ಏನೆಲ್ಲ ಹಾಕ್ತೀನಿ, ಯಾವ ರೀತಿ ಆರೈಕೆ ಮಾಡ್ತೇನೆ, ಏನೆಲ್ಲ ಮಾಡ್ತೇನೆ ಅಂತ ಹೇಳಿ ಖಂಡಿತ ನಾನು ವಿಡಿಯೋ ಮೂಲಕ ನಿಮಗೆ ನಾನು ತಿಳಿಸ್ತೇನೆ. ಹಾಗಂತ ಹೇಳಿ ಯಾರನ್ನೂ ಅಷ್ಟೇ ಹೂ ಕೊಯ್ಲಿಕ್ಕಾಗಿರ್ಬೋದು ಅಥವಾ ಏನು ಗಿಡ ನೋಡ್ತೇನೆ ಬಾ ಅಂತ ತೋರಿಸು ಅಂತ ಹೇಳಿದರೆ ನಾನು ಖಂಡಿತ ತೋರಿಸೋದಿಲ್ಲ. ಯಾಕಂತ ಹೇಳಿದರೆ ನನಗೆ ತುಂಬ ಜನ ನನ್ನ ಸಬ್ಸ್ಕ್ರೈಬರ್ಸ್ ಹೇಳಿದ್ದಾರೆ, ಮೇಡಮ್ ಡೈರೆಕ್ಟಾಗಿ ಗಿಡಗಳನ್ನು ತೋರಿಸಬಾರ್ದು, ಕೆಲವರ ದೃಷ್ಟಿ ಸರಿ ಇರುವುದಿಲ್ಲ. ಅಂದರೆ ನಮ್ಮ ಒಂದು ಏನು ನಾವು ಎಷ್ಟು ಕಷ್ಟಪಟ್ಟು ಮಾಡಿರ್ತೀವಿ ಅನ್ನೋದು ನಮಗೆ ಗೊತ್ತಿರ್ತದೆ. ಬಟ್ ಕೆಲವರಿಗೆ ಬಂದವರಿಗೆ ಹೊಟ್ಟೆ ಉರಿ ತಡ್ಕೊಳ್ಳಿಕ್ಕಾಗೋದಿಲ್ಲ. ಅದು ಒಂದು ಸುಮ್ಮನೆ ಆದರೂ ಇರ್ತಾರ, ಅದೂ ಇಲ್ಲ, ಅವರಿಗೆ ಬಾಯಿ ಬಿಟ್ಟು ಹೇಳಲೇಬೇಕು. ಹೇಳಿದ ನಂತರ ನಮ್ಮ ಗಿಡಗಳಿಗೆ ಯಾವ ರೀತಿ ರಿಯಾಕ್ಟ್ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಎಲ್ರಿಗೂ ಹೇಳೋದಿಷ್ಟೇ ಸ್ನೇಹಿತರೆ, ಆದಷ್ಟು ನಿಮ್ಮ ಗಿಡವನ್ನು ಯಾರಿಗೂ ತೋರಿಸದಾಗಿ ಇಡಿ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರೂ ಹಾಗೆ ಇರುವುದಿಲ್ಲ ಸ್ನೇಹಿತರೆ, 100ರಲ್ಲಿ ಒಬ್ಬರು ಇರ್ತಾರೆ. ನಾನು ಎಲ್ಲರೂ ಅಂತ ಹೇಳೋದಿಲ್ಲ. ಯಾಕಂತ ಹೇಳಿದರೆ ತುಂಬ ಜನ ನನ್ನ ಮಲ್ಲಿಗೆ ಗಿಡಗಳನ್ನು ನೋಡಲಿಕ್ಕೆ ಬರ್ತಾ ಇದ್ರು, ತುಂಬ ಜನ ಸ್ನೇಹಿತರೆ ಅಷ್ಟೇ.
ಒಬ್ಬೊಬ್ಬರ ದೃಷ್ಟಿ ಬೀಳ್ತದೆ
ಯಾಕಂತ ಹೇಳಿದರೆ ಮಲ್ಲಿಗೆ ಗಿಡಗಳಿಗೆ ದೃಷ್ಟಿ ಬೀಳೋದು ಬೇಗ ಅಂತ ಹೇಳ್ತಾರೆ. ಅದಕ್ಕೂ ಒಂದು ಏನು ಹೇಳ್ತಾರೆ ಇರ್ಬೋದು, ಏನಾದರೂ ಒಂದು ಇರಬಹುದು. ನಾವು ಎಲ್ಲವನ್ನ ಮೂಢನಂಬಿಕೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಮೂಢನಂಬಿಕೆ ಅಂತ ಕೆಲವೊಂದು ವಿಚಾರದಲ್ಲಿ ಅದನ್ನು ನಮಗೆ ಮೂಢನಂಬಿಕೆ ಹಾಗೆ ಹೀಗೆ ಸುಳ್ಳು ಅಂತ ಹೇಳಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಇದಕ್ಕೆ ನಾನೇ ಉದಾಹರಣೆ. ನಾನು ಸತ್ಯದಲ್ಲಿ ಗಿಡಗಳನ್ನು ತೋರಿಸಿ ಇವತ್ತು ನಾನು ನನ್ನ ಗಿಡಗಳನ್ನು ಕಳ್ಕೊಂಡಿದ್ದೇನೆ. ತುಂಬ ನೋವಿದೆ ಅದರ ಬಗ್ಗೆ, ತುಂಬ ಅಂದರೆ ತುಂಬ ನೋವಿದೆ ಸ್ನೇಹಿತರೆ. ಬಟ್ ಏನು ಮಾಡಲಿಕ್ಕೆ ಆಗೋದಿಲ್ಲ, ಅದೊಂದು ನಮಗೆ ಫ್ಯೂಚರಲ್ಲಿ ಬುದ್ಧಿಗೆ ಆಯಿತು ಅಂತ ಹೇಳಬಹುದು. ನನ್ನಮ್ಮ ಯಾವಾಗಲೂ ಹೇಳ್ತಾಯಿದ್ರು, ನಿನ್ನ ಇಷ್ಟು ಹೂವು ಆಗ್ತದೆ ಅಂತ ಹೇಳಿ ಯಾರ ಹತ್ರನೂ ನೀನು ಜಾಸ್ತಿ ಹೇಳಲಿಕ್ಕೆ ಹೋಗಬೇಡ, ಎಲ್ಲರ ಬಾಯಿ ಒಂದೇ ಥರ ಇರುವುದಿಲ್ಲ, ನಿನಗೆ ಇದ್ದದನ್ನು ಇದ್ದ ಹಾಗೆ ಹೇಳಬೇಕು, ಎಂತಕ್ಕೆ ಹಾಗೆ ಹೇಳುವುದಂತ ಹೇಳ್ತಾಯಿದ್ರು. ಬಟ್ ನಮಗೆ ಹೇಳ್ತಾರಲ್ಲ, ಶಂಖದಿಂದ ಬಂದ್ರೇ ತೀರ್ಥ ಅಂತ. ಹಾಗೆ ನಾನು ಅವ್ರು ಹೇಳಿದಂತಹ ಮಾತುಗಳನ್ನು ನೆಗ್ಲೆಕ್ಟ್ ಮಾಡ್ತಾಯಿದ್ದೆ, ಕೇರ್ಲೆಸ್ ಮಾಡಿದೆ. ಬಟ್ ನಾನು ಅದನ್ನು ಆವಾಗಲೇ ಸ್ವಲ್ಪ ಒಂಚೂರು ಜಾಗ್ರತೆ ಮಾಡ್ತಿದ್ರೆ ಇವತ್ತು ಖಂಡಿತ ನನ್ನ ಗಿಡಗಳು ಉಳಿತಾ ಇತ್ತು ಸ್ನೇಹಿತರೆ. ನೋಡಿ, ಮಳೆಯಿಂದ ಗಿಡ ಹಾಳಾಗೋದಾದರೆ ಖಂಡಿತ ಕಾಂಡದಿಂದ ಚಿಗುರು ಬರುವುದಿಲ್ಲ, ಅದು ಗಿಡನೇ ಕೊಳೆತು ಹೋಗ್ತದೆ. ಯಾಕಂತ ಹೇಳಿದರೆ ಕಳೆದ ವರ್ಷ ಕೂಡ ನನ್ನ ಒಂದು 2-3 ಗಿಡ ಈ ರೀತಿ ಆಗಿತ್ತು, ಬಟ್ ಅದು ಗಿಡ ಕೊಳೆತು ಹೋಗಿತ್ತು. ಬಟ್ ಈ ರೀತಿ ಆಗೋದಿಲ್ಲ ಸ್ನೇಹಿತರೆ. ಮಳೆಯಿಂದ ಗಿಡ ಡ್ಯಾಮೇಜ್ ಆದರೆ ನಿಮಗೆ ಅದರಿಂದ ಹೊಸ ಚಿಗುರು ಬರುವುದಿಲ್ಲ, ಎಷ್ಟೇ ಗೊಬ್ಬರ ಹಾಕಿ ಏನೇ ಮಾಡಿ ಆಗೋದಿಲ್ಲ. ಬಟ್ ಇದು ಏನಾಗಿದೆ ಅಂತ ಹೇಳಿದರೆ ದೃಷ್ಟಿಯಿಂದ ಸ್ನೇಹಿತರೆ. ಬಟ್ ನನ್ನ ಕೆಲವು ಗಿಡಗಳು ಏನಾಗಿದೆ ಅಂತ ಹೇಳಿದರೆ, ನಾನು ಆಗ ಹೇಳಿದಾಗೇ ಕಾಂಡದಿಂದಲೇ ಚಿಗುರು ಬಂದಿದೆ ಸ್ನೇಹಿತರೆ. ಇರಲಿ, ಅದರ ಬಗ್ಗೆ ನಾನು ಜಾಸ್ತಿ ಹೇಳಲಿಕ್ಕೆ ಹೋಗೋದಿಲ್ಲ. ನಿಮಗೂ ಒಂದು ಇದರ ಬಗ್ಗೆ ಸ್ವಲ್ಪ ಜಾಗ್ರತೆ ಇರಲಿ ಅಂತ ಹೇಳಿ ಇದರ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡಿದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಮಲ್ಲಿಗೆ ಕೃಷಿ ಮಾಡಿದವರಿಗೆ ಮಾತ್ರ ಗೊತ್ತು ಅದರ ಕಷ್ಟ ಏನು, ಅದಕ್ಕೆ ಎಷ್ಟು ಶ್ರಮ ವಹಿಸಬೇಕು, ಅದಕ್ಕೆ ಎಷ್ಟು ಖರ್ಚು ಮಾಡಬೇಕು, ಎಷ್ಟು ಟೈಮ್ ಕೊಡಬೇಕು ಅಂತ ಹೇಳಿ. ಇಷ್ಟು ಚೆನ್ನಾಗಿರುವಂತಹ ಗಿಡಗಳನ್ನು ಬೆಳೆಸಬೇಕಾದ್ರೆ ನಾವು ಎಷ್ಟು ಅದಕ್ಕೆ ಶ್ರಮ ವಹಿಸಬೇಕು ಅನ್ನೋದು ಮಲ್ಲಿಗೆ ಕೃಷಿ ಮಾಡಿದವರಿಗೆ ಎಲ್ರಿಗೂ ಗೊತ್ತಿರ್ತದೆ, ನಾನು ಒಬ್ಬಳೇ ಅಂತಲ್ಲ. ಆದರೆ ನಾವು ಕಷ್ಟಪಟ್ಟಿದ್ದು ನಮಗೆ ಗೊತ್ತಿರ್ತದೆ, ಎಲ್ರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ನಾನು ಹೇಳೋದು ಸ್ನೇಹಿತರೆ, ನನ್ನ ಹಾಗೆಯೇ ತುಂಬ ಜನ ಎಫರ್ಟ್ ಹಾಕಿ ಏನು ರಾತ್ರಿ ಹಗಲನ್ನು ಒಂದೇ ರೀತಿ ನೋಡುವವರು ತುಂಬ ಜನ ಇದ್ದಾರೆ. ಬಟ್ ಅವರಿಗೆ ನಾನು ಈ ವಿಡಿಯೋ ಅವರಿಗೂ ಒಂದು ಆಗಲಿ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದೆ ಸ್ನೇಹಿತರೆ. ಆದಷ್ಟು ನಿಮ್ಮ ಮಲ್ಲಿಗೆ ಗಿಡಗಳನ್ನು ಬೇರೆಯವರಿಗೆ ಕಾಣದ ಹಾಗೆ ನಾಲ್ಕು ಸುತ್ತ ಕೂಡ ಅದಕ್ಕೆ ಯಾವುದಾದ್ರೂ ಒಂದು ಗ್ರೀನ್ ನೆಟ್ ಅಥವಾ ಬೇರೆ ಬೇರೆ ರೀತಿಯ ಈ ನರ್ಸರಿಗಳಲ್ಲೆಲ್ಲ ಬರ್ತದೆ ನೋಡಿ, ಅದನ್ನು ಮಾಡಿ ನಾನೀಗ ಮಾಡಬೇಕಂತ ಇದ್ದೇನೆ. ನಾನು ಹೇಗೆ ಮಾಡ್ತೇನೆ ಅಂತ ಹೇಳಿ ಖಂಡಿತ ನಿಮಗೆ ನಾನು ಮಾಡಿದಾಗ ನೆಕ್ಸ್ಟ್ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಏನಕ್ಕೆ ಅಂತ ಹೇಳಿದರೆ, ನಾನಿನ್ನು ಕಂಪ್ಲೀಟಾಗಿ ನನ್ನ ಗಿಡಗಳನ್ನು ನಾಲ್ಕು ಕಡೆ ಕೂಡ ಅದನ್ನು ಬಂದ್ ಮಾಡಿ ಅದಕ್ಕೆ ನೆಟ್ ಹಾಕಿ ಬಿಡಬೇಕು ಅಂತ ಇದ್ದೇನೆ. ಯಾರಿಗೂ ಕಾಣೋದು ಬೇಡ ಸ್ನೇಹಿತರೆ, ಎಲ್ಲರೂ ನಮ್ಮವರೇ, ಬಟ್ ನಮ್ಮವರಾಗಿ ನಟಿಸುವುದು ಮಾತ್ರ. ಬಟ್ ನಮಗೆ ಬೆನ್ನಿಗೆ ಚೂರಿ ಬಿದ್ದಾಗಲೇ ಗೊತ್ತಾಗೋದು, ಇವರಿಂದ ನನಗೆ ಚೂರಿ ಬಿತ್ತು ಅಂತ. ಹಾಗಾಗಿ ಇಷ್ಟರವರೆಗೆ ನಾನು ಅನುಭವಿಸಿದ್ದು ಸಾಕು. ಬಟ್ ನೆಕ್ಸ್ಟ್ ನಾನು ಹೊಸ ಗಿಡಗಳನ್ನು ನೆಡಬೇಕು. ಹಾಗೆಯೇ ಹೇಗೆ ನಾನು ಗ್ರೀನ್ ನೆಟ್ಗಳನ್ನು ಹಾಕ್ತೇನೆ, ಹೇಗೆ ಹಾಕ್ತೇನೆ ಅಂತ ಹೇಳಿ ಖಂಡಿತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ಅದರಿಂದ ಏನೆಲ್ಲ ಉಪಯೋಗಗಳಿದೆ ಅಂತ ಹೇಳಿ ಕೂಡ ನಿಮಗೆ ನಾನು ತಿಳಿಸ್ತೇನೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಇಷ್ಟೇ ಇವತ್ತಿನ ವಿಡಿಯೋ. ಹಾಗೆಯೇ ನಿಮಗೆ ಮಳೆಗಾಲದಲ್ಲಿ ನನ್ನ ಗಿಡ ಹೇಗಿದೆ ಅಂತ ತೋರಿಸಬೇಕು ಅಂತ ಒಂದಿತ್ತು ನನಗೆ. ಸೊ ಕ್ಲಿಯರಾಗಿ ವಿಡಿಯೋದಲ್ಲಿ ತಿಳಿಸಿದೆ ಸ್ನೇಹಿತರೆ ಹೇಗಿದೆ ಅಂತ. ಇಷ್ಟು ಚೆನ್ನಾಗಿದ್ದಂತಹ ಗಿಡಗಳು ಇವಾಗ ಏನೂ ಇಲ್ಲ. ಖಂಡಿತ ನೆಕ್ಸ್ಟ್ ನಾನು ಯಾವ ಗೊಬ್ಬರ ಹಾಕ್ತೇನೆ, ಹೇಗೆ ಆರೈಕೆ ಮಾಡ್ತೇನೆ ಅಂತ ಹೇಳಿ ಮುಂಬರುವ ದಿನಗಳಲ್ಲಿ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. I hope ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ ಈ ವಿಡಿಯೋ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆಯೇ ಲೈಕ್ ಆ್ಯಂಡ್ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.